ಮೊದಲಿಗೆ ಯಾವ ಯಾವ ಗ್ರಹಗಳ ಗ್ರಹಚಾರ ಹೇಗಿದೆ ಅಂತ ತಿಳಿಸ್ಕೊಡ್ತೀನಿ. ಇದರಲ್ಲಿ ದೊಡ್ಡ ದೊಡ್ಡ ಗ್ರಹಗಳದ್ದು ಹೇಳಲ್ಲ, ಯಾಕೆ ಅಂತಂದ್ರೆ ಅದನ್ನ ವರ್ಷ ಭವಿಷ್ಯದಲ್ಲಿ ತಿಳ್ಕೊಂಡಿರ್ತೀರಾ. ಚಿಕ್ಕ ಚಿಕ್ಕ ಗ್ರಹಗಳ ಗ್ರಹಚಾರ ಮಾತ್ರ ಹೇಳ್ತೀನಿ. ಮೊದಲಿಗೆ ಸೂರ್ಯ. ಸೂರ್ಯ ಹದಿನೈದು ಜನವರಿವರೆಗೂ ಧನಸ್ಸು ರಾಶಿಲಿ ಸ್ಥಿತನಾಗಿರ್ತಾನೆ. ಅದಾದ ಮೇಲೆ ಮಕರ ರಾಶಿಗೆ ಹೋಗ್ತಾನೆ. ಚಂದ್ರ ತಿಂಗಳ ಆರಂಭದಲ್ಲಿ ಮೇಷರಾಶಿಲಿರ್ತಾನೆ ಮತ್ತು ಎರಡೂವರೆ ಮೂರು ದಿನಕ್ಕೆ ಒಂದೊಂದು ಮನೆ ಬದಲಾಯಿಸ್ತಾ ಹೋಗ್ತಾನೆ. ಇನ್ನು ಕುಜ ತಿಂಗಳು ಪೂರ ಧನಸ್ಸು ರಾಶಿಯಲ್ಲೇ ಇರ್ತಾರೆ. ಮೊದಲನೇ ಏಳು ದಿನ ಅಂದ್ರೆ ಜನವರಿ ಏಳರವರೆಗೂ ಮಾತ್ರ ವೃಶ್ಚಿಕ ರಾಶಿಲಿ ಇರ್ತಾರೆ. ಇನ್ನು ಶುಕ್ರ ಜನವರಿ ಹದಿನೆಂಟನವರೆಗೂ ವೃಶ್ಚಿಕ ರಾಶಿ ಇರ್ತಾರೆ. ಆಮೇಲೆ ಫೆಬ್ರವರಿ ಹನ್ನೆರಡರವರೆಗೂ ನೆಕ್ಸ್ಟ್ ರಾಶಿ ಅಂತಂದ್ರೆ ಧನಸ್ಸು ರಾಶಿಲಿ ಇರ್ತಾರೆ. ಇನ್ನು ಬುಧ ಗ್ರಹ ಏಳು ಜನವರಿವರೆಗೂ ವೃಶ್ಚಿಕ ರಾಶಿಲಿ ಇರ್ತಾರೆ. ಅದಾದ್ಮೇಲೆ ಪೂರ ತಿಂಗಳು ಧನಸ್ಸು ರಾಶಿಲಿ ಇರ್ತಾರೆ, ಆದರೆ ವಕ್ರಗತಿಲಿ ಇರ್ತಾರೆ ಬುಧ. ಇನ್ನು ಗುರು ತಿಂಗಳು ಪೂರ್ತಿ ಮೇಷರಾಶಿಯಲ್ಲಿರ್ತಾನೆ. ಶನಿ ಕುಂಭರಾಶಿಯಲ್ಲಿದ್ದಾನೆ. ರಾಹು ಮೀನರಾಶಿಯಲ್ಲಿ, ಕೇತು ಕನ್ಯಾ ರಾಶಿಯಲ್ಲಿದ್ದಾರೆ. ಈಗ ನಾವು ಮೀನ ರಾಶಿಯ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯನ ತಿಳ್ಕೊಳ್ಳೋಣ. ಮೊದಲಿಗೆ ಸೂರ್ಯ ಹದಿನೈದನೇ ಜನವರಿಯವರೆಗೂ ನಿಮ್ಮ ಹತ್ತನೇ ಮನೆಯಲ್ಲಿ ಅಂದರೆ ಧನಸ್ಸು ರಾಶಿನಲ್ಲಿ ಸ್ಥಿತನಾಗಿರ್ತಾನೆ. ಸೂರ್ಯ ಹತ್ತನೇ ಮನೆಯಲ್ಲಿ ತುಂಬ ಒಳ್ಳೆ ರಿಸಲ್ಟ್ಸ್ನ ಕೊಡ್ತಾನೆ. ಹತ್ತನೇ ಮನೆಯಲ್ಲಿ ಸೂರ್ಯ ಇದ್ದಾಗ ನಿಮಗೆ ಕರಿಯರ್ ಆಪರ್ಚುನಿಟೀಸ್ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಈಗಷ್ಟೇ ಗ್ರ್ಯಾಜುಯೇಷನ್ ಮುಗಿಸಿದ್ರೆ ತಕ್ಷಣ ಅವರಿಗೆ ಜಾಬ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಅದು ಎಸ್ಪೆಷಲಿ ತಮ್ಮ ಸ್ವಂತ ಎಫರ್ಟ್ಸಿಂದನೂ ಸಿಗೋ ಚಾನ್ಸಸ್ ಇರುತ್ತೆ. ಇಲ್ಲ ನಿಮಗೆ ಯಾರಾದರೂ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಪರಿಚಯ ಇದ್ದರೆ ಅವರ ಒಂದು ರೆಫರೆನ್ಸ್ನ ಯಾವುದಾದ್ರೂ ಕಂಪ್ನಿಗೆ ಮಾಡಿಸಿದ್ರೆ ಅದು ಈ ಸಮಯದಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತೆ ಈಗ ಆಲ್ರೆಡಿ ಜಾಬಲ್ಲಿ ಇರೋರು ಅವರು ಪ್ರಮೋಷನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅವರು ಹಾರ್ಡ್ ವರ್ಕ್ ಮಾಡ್ತಾ ಇರೋದು ತಮ್ಮ ಮ್ಯಾನೇಜರ್ಸ್ಗೆ ರೆಕಗ್ನೈಸ್ ಆಗುತ್ತೆ ಮತ್ತೆ ಅಪ್ರಿಷಿಯೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಹದಿನಾರನೇ ಜನವರಿಯಿಂದ ನಿಮ್ಮ ಹನ್ನೊಂದನೇ ಮನೆ ಅಂದರೆ ಮಕರ ರಾಶಿಯಲ್ಲಿ ಸೂರ್ಯ ಗ್ರಹಚಾರ ಮಾಡ್ತಾನೆ. ಹನ್ನೊಂದನೇ ಮನೆ ಕೂಡ ಒಳ್ಳೆಯದೇ ಸೂರ್ಯನಿಗೆ. ಪಾಪಗ್ರಹ ಆಗಿರೋ ಕಾರಣ ಮೂರು, ಆರು, ಹತ್ತು, ಹನ್ನೊಂದನೇ ಮನೆ ತುಂಬಾ ಒಳ್ಳೆಯದು ಸೂರ್ಯನಿಗೆ. ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಕೆಲಸ ಮಾಡೋ ಜಾಗದಲ್ಲಿ ಗೌರವ ಹೆಚ್ಚಾಗತ್ತೆ. ಅಷ್ಟೇ ಅಲ್ಲದೆ ಸಮಾಜದಲ್ಲೂ ಕೂಡ ನಿಮ್ಮ ಗೌರವ ಹೆಚ್ಚಾಗತ್ತೆ. ಮತ್ತೆ ನೀವು ಪ್ರಶಂಸೆಗಳು, ಫೆಲಿಸಿಟೇಷನ್ಗಳು ಸಿಗಬಹುದು ನಿಮಗೆ. ಒಳ್ಳೆ ಧನಲಾಭ ಸಿಗತ್ತೆ. ಮತ್ತೆ ನೀವು ಯಾವ ಕೆಲಸ ಮಾಡ್ತಿದ್ದೀರಲ್ಲ ಅದರಲ್ಲಿ ನಿಮಗೆ ತುಂಬಾ ಸಂತೋಷ ಇರುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಿಮ್ಮ ಎಫರ್ಟ್ಸ್ಗೆ ತಕ್ಕ ಪ್ರತಿಫಲ ಸಿಗ್ತಾ ಇದೆ ಅನ್ನೋ ತರ ಫೀಲಿಂಗ್ ಇರುತ್ತೆ. ಮತ್ತು ನಿಮಗೆ ಲಾಂಗ್ ಲಾಸ್ಟಿಂಗ್ ಪ್ರಮೋಷನ್, ತುಂಬಾ ಒಳ್ಳೆ ಪೊಸಿಷನ್ಗೆ ಪ್ರಮೋಷನ್ ಕೂಡ ಆಗಬಹುದು. ಅದು ಅಥಾರಿಟೇಟಿವ್ ಪೊಸಿಷನ್ಗೆ ಚೇಂಜ್ ಆಗಬಹುದು. ಇನ್ನು ನೆಕ್ಸ್ಟು ಕುಜ ಕೂಡ ನಿಮ್ಮ ಹತ್ತನೇ ಮನೆಯಲ್ಲಿರ್ತಾನೆ. ತಿಂಗಳ ಪೂರ್ತಿ ಅದೇ ಸ್ಥಾನದಲ್ಲಿರ್ತಾನೆ.
ಕುಜನಿಗೆ ಕೂಡ ಹತ್ತನೇ ಸ್ಥಾನ ತುಂಬಾ ಒಳ್ಳೆಯ ಸ್ಥಾನ. ಯಾಕೆ ಅಂದರೆ ಅವನು ಕೂಡ ಪಾಪಗ್ರಹ. ಮೊದಲೇ ಹೇಳಿದಂತೆ ಮೂರು ಆರು ಹತ್ತು ಹನ್ನೊಂದರಲ್ಲಿ ಒಳ್ಳೆ ರಿಸಲ್ಟ್ಸ್ ಕೊಡ್ತಾನೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ನಿಮ್ಮ ಕೆಲಸದ ಜಾಗದಲ್ಲಿ ನಿಮ್ಮ ಮಾತಿಗೆ ಬೆಲೆ ಇರುತ್ತೆ. ಇಲ್ಲ ಈಗ ಅಂತ ಪೊಸಿಷನ್ ಅಲ್ಲಿ ಇಲ್ಲ ಅಂತಂದ್ರೆ ಈಗ ನಿಮಗೆ ಆ ಪ್ರಮೋಷನ್ ಸಿಕ್ಕಿ ನಿಮ್ಮ ಮಾತು ಅಥಾರಿಟಿಯಿಂದ ಕೂಡಿರುವಂತ ಒಂದು ಪೊಸಿಷನ್ ಸಿಗಬಹುದು. ನಿಮಗೆ ಯಾವುದೇ ರೀತಿ ಸಮಸ್ಯೆ ಕಾಡೋದಿಲ್ಲ ಮಾನಸಿಕವಾಗಿ. ಈಗಷ್ಟೇ ಏನಾದರೂ ನೀವು ಜಾಬಿಗೆ ಜಾಯ್ನ್ ಆಗಿದ್ರೆ ನಿಮಗೆ ತುಂಬಾ ಹೈಯರ್ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಸಿಗಬಹುದು. ಇನ್ನು ಬುಧ ಏಳನೇ ಜನವರಿಯವರೆಗೂ ನಿಮ್ಮ ಒಂಬತ್ತನೇ ಮನೆಯಲ್ಲಿ ವಕ್ರಗತಿಯಲ್ಲಿ ಗ್ರಹಚಾರ ಮಾಡ್ತಿರ್ತಾನೆ. ಒಂಬತ್ತನೇ ಮನೆ ಬುಧನಿಗೆ ಅಷ್ಟು ಫೇವರಬಲ್ ಪೊಸಿಷನ್ ಅಲ್ಲ. ನಿಮ್ಮ ಲಕ್ ಸ್ವಲ್ಪ ಹಿಂದುಳಿಯುತ್ತೆ. ನೀವು ಯಾವಾಗಲೂ ಲಕ್ಕಿ ಇದ್ರೆ ಇವಾಗ ಒಂದು ಸ್ವಲ್ಪ ಡಿಫ್ರೆನ್ಸಸ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಿ. ಮತ್ತೆ ನೀವು ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ತೀರಿ ಈ ಟೈಮಲ್ಲಿ. ಆಸ್ತಿ ಸಮಸ್ಯೆಗಳಾಗಿ ಅದರಿಂದ ಹಣ ಖರ್ಚಾಗೋದು ಇರುತ್ತೆ. ಮತ್ತೆ ಮಾತಿನಿಂದ, ಜಾಸ್ತಿ ಮಾತಿನಿಂದ ಗಂಟಲಿನ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಅಂದ್ರೆ ಶಾರ್ಟ್ ಟರ್ಮ್ ಡಿಸೀಸ್ ಅಂದ್ರೆ ಪ್ರಾಬ್ಲಮ್, ಸೋರ್ ಥ್ರೋಟ್ ಇರ್ಬೋದು, ಸ್ಟ್ರೆಪ್ ಥ್ರೋಟ್ ಇರ್ಬೋದು, ಆ ಥರ ಆಗತ್ತೆ. ಮತ್ತೆ ನೀವೇನಾದ್ರೂ ಹೈಯರ್ ಎಜುಕೇಶನ್ ಎಂ ಎಸ್ ಅಂತದೇನಾದ್ರೂ ಪ್ಲಾನ್ ಮಾಡ್ತಿದ್ರೆ ಇವಾಗ ಸ್ವಲ್ಪ ಅದಕ್ಕೆ ಹೊಡೆತ ಬೀಳುತ್ತೆ, ಸ್ವಲ್ಪ ಪೋಸ್ಟ್ಪೋನ್ ಆಗುತ್ತೆ. ಅದು ಯೋಚನೆ ಮಾಡಬೇಡಿ, ಅದು ಏಳನೇ ತಾರೀಕುವರೆಗೂ ಮಾತ್ರ. ಎಂಟನೇ ತಾರೀಕಿನಿಂದ ನಿಮ್ಮ ಹತ್ತನೇ ಮನೆಗೆ ಗೋಚಾರ ಮಾಡ್ತಾನೆ ಬುಧ, ವಕ್ರಗತಿ ತ್ಯಾಗ ಮಾಡ್ತಾನೆ. ಹತ್ತನೇ ಮನೆ ತುಂಬಾ ಶುಭಕರವಾದ ಜಾಗ ಬುಧನಿಗೆ. ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಪ್ರಗತಿ ಕೊಡ್ತಾನೆ. ಎಸ್ಪೆಷಲಿ ಪ್ರೊಫೆಷನ್ ರಿಲೇಟೆಡ್ ಏನ್ ಇಶ್ಯೂಸ್ ಇತ್ತು ಕೊಲೀಗ್ಸ್ ಜೊತೆ ಇಲ್ಲ ಸುಪೀರಿಯರ್ಸ್ ಜೊತೆ, ಅದೆಲ್ಲ ಸಾಲ್ವ್ ಆಗುತ್ತೆ. ನಿಮ್ಮ ಕೊಟ್ಟ ಕೆಲಸನ ಸಮಯ ತಕ್ಕನಂತೆ ಮುಗಿಸೋಂಥ ಒಂದು ಸ್ಕಿಲ್ಸ್ ನಿಮ್ಮಲ್ಲಿ ಬರುತ್ತೆ. ಮತ್ತೆ ಅದರಿಂದ ಹಣ ಲಾಭ ಕೂಡ ಆಗತ್ತೆ. ಹೈಯರ್ ಎಜುಕೇಶನ್ ಪ್ಲಾನ್ ಮಾಡ್ತಿದ್ರೆ ಇವಾಗ ಇನ್ನಷ್ಟು ಮುಂದೆ ಹೋಗುತ್ತೆ. ಆ ಡಾಕ್ಯುಮೆಂಟೇಶನ್ ವರ್ಕ್ ಇರ್ಬೋದು, ಅದರ ಪ್ಲಾನ್ ಇರ್ಬೋದು. ಇನ್ನು ಶುಕ್ರ ಹದಿನೆಂಟನೇ ಜನವರಿಯವರೆಗೂ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಶುಕ್ರನಿಗೆ ಒಂಬತ್ತನೇ ಮನೆ ತುಂಬಾ ಒಳ್ಳೆ ಸ್ಥಾನ. ಒಂಬತ್ತನೇ ಮನೆಯನ್ನ ನಾವು ಹೌಸ್ ಆಫ್ ಲಕ್ ಅಂತಾನೆ ಕರಿತೀವಿ. ಅಲ್ಲಿ ನಿಮ್ಮ ಅದೃಷ್ಟ ಜಾಗದಲ್ಲಿ ಪ್ರೀತಿಯ ಗ್ರಹ ಶುಕ್ರ ಬಂತು ಅಂತಂದ್ರೆ ಸ್ವಲ್ಪ ಲಕ್ ಜಾಸ್ತಿ ಆಗುತ್ತೆ. ಹೊಸದಾಗಿ ಮದುವೆ ಆಗಿರೋರು ಹನಿಮೂನ್ ಅಂತ ಟ್ರಿಪ್ಗಳು ಅಂತ ಹೋಗೋ ಚಾನ್ಸಸ್ ಇರುತ್ತೆ. ತುಂಬಾ ಹಿಂದೆನೆ ಮದುವೆ ಆಗಿದ್ರೆ ಸೆಕೆಂಡ್ ಹನಿಮೂನ್ ಪ್ಲಾನ್ ಮಾಡಿ ಟ್ರಿಪ್ಗಳು, ಮತ್ತೆ ಸಂಗಾತಿ ಜೊತೆ ತುಂಬಾ ಒಳ್ಳೆ ಸಮಯ ಕಳೆಯುವಂಥ ಆಪರ್ಚುನಿಟಿನ ಶುಕ್ರ ಕೊಡ್ತಾನೆ. ಅಷ್ಟೇ ಅಲ್ಲದೆ ಫ್ಯಾಮಿಲಿಯಲ್ಲಿ ಕೂಡ ಒಂದು ಸಂತಸದ ವಾತಾವರಣ ಇರುತ್ತೆ. ಸಂತಾನ ಯಾರಾದ್ರೂ ಅಪೇಕ್ಷೆ ಮಾಡ್ತಾ ಇದ್ರೆ ಈ ಟೈಮಲ್ಲಿ ಅದಕ್ಕೆ ಒಳ್ಳೆ ಸುದ್ದಿ ಸಿಗುತ್ತೆ. ಮತ್ತೆ ಒಡವೆ ವಸ್ತುಗಳನ್ನ, ಲಕ್ಸುರಿಯಸ್ ಜ್ಯುವೆಲ್ರಿನ ಪರ್ಚೇಸ್ ಮಾಡ್ತೀರಾ. ನಿಮ್ಮ ಆರೋಗ್ಯದಲ್ಲಿ ಎಂಥ ಸಮಸ್ಯೆ ಇರೋದಿಲ್ಲ. ಮತ್ತೆ ನೀವೇನ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನಿಮಗೆ ತುಂಬಾ ಅದೃಷ್ಟ ಇದ್ದು ಒಳ್ಳೆ ಲಾಭ ಸಿಗುತ್ತೆ. ಮತ್ತೆ ಮನೆಯಲ್ಲಿ ಮಂಗಳ ಕಾರ್ಯಗಳ ಪ್ಲಾನ್ ನಡೆಯುತ್ತೆ. ಇನ್ನು ಶುಕ್ರ ಹತ್ತೊಂಬತ್ತನೇ ಜನವರಿಯಿಂದ ನಿಮ್ಮ ಹತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಅಷ್ಟು ಶುಭಕರವಲ್ಲ. ನಿಮಗೆ ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಇರುತ್ತೆ, ಬೇಗ ಸಿಟ್ ಮಾಡ್ಕೊಂಡ್ಬಿಡ್ತೀರಿ. ಯಾರಾದ್ರೂ ಏನಾದ್ರೂ ನಿಮ್ಮ ಬಗ್ಗೆ ತಮಾಷೆ ಮಾಡಿದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂಡು ಅವ್ರ ಮೇಲೆ ರೇಗಾಡ್ಬಿಡ್ತೀರಿ, ರೆಸ್ಟ್ಲೆಸ್ ಆಗಿ ಬಿಹೇವ್ ಮಾಡ್ತೀರಿ. ಮತ್ತೆ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಕಾಡ್ಬೋದು, ಎಸ್ಪೆಷಲಿ ಮೈಕೈ ನೋವಾಗಿರ್ಬೋದು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು. ಮತ್ತೆ ಯಾವುದೇ ರೀತಿ ಲೋನ್ ತಗೊಳಕ್ಕೆ ಟ್ರೈ ಮಾಡಬೇಡಿ ಈ ಟೈಮಲ್ಲಿ. ಅದರಿಂದ ತುಂಬಾ ಹೊಣೆ ಆಗುತ್ತೆ ನಿಮಗೆ. ಆ ತಗೊಂಡಿರೋ ಲೋನು ಬೇರೆ ಮಾರ್ಕೆಟ್ ಇಂಟ್ರೆಸ್ಟ್ ರೇಟ್ಗಿನ್ನ ತುಂಬ ಜಾಸ್ತಿ ಇರುತ್ತೆ, ಅದನ್ನು ಗೊತ್ತಿಲ್ಲದೆ ತಗೊಂಡ್ಬಿಡ್ತೀರಿ. ತಗೊಳ್ಳೇಬೇಕು ಅವಶ್ಯಕತೆ ಇದೆ ಅಂತಂದರೆ ತುಂಬ ಯೋಚನೆ ಮಾಡಿ ಎರಡು ಮೂರು ಕಡೆ ವಿಚಾರಿಸಿ ತಗೊಳ್ಳೋದು ಒಳ್ಳೆಯದು. ಮತ್ತು ನೆರೆಹೊರೆಯವರ ಜೊತೆಯೂ ಕಾಟ, ಜಗಳ ಮತ್ತು ಕೆಲಸದ ಜಾಗದಲ್ಲಿ ನಿಮ್ಮ ಕೊಲೀಗ್ಸ್, ಕೋವರ್ಕರ್ಸ್ ಜೊತೆ ಜಗಳ ಆಗ್ಬೋದು. ಮತ್ತು ಸಮಾಜದಲ್ಲಿ ಸ್ವಲ್ಪ ನಿಮ್ಮ ಗೌರವ ಕೂಡ ಕಮ್ಮಿ ಆಗಬಹುದು. ನಿಮ್ಮ ಬಗ್ಗೆ ಯಾರಾದರೂ ಗಾಸಿಪ್ಸ್ ಮಾಡಿ ಗೌರವ ಕಮ್ಮಿ ಆಗಬಹುದು. ಇನ್ನು ಶನಿ ನಿಮ್ಮ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಹನ್ನೆರಡನೇ ಮನೆಯಲ್ಲಿ ಶನಿ ಇದ್ದಾಗ ಸಾಡೆ ಸಾತಿಯ ಮೊದಲನೇ ಭಾಗ ಅಂತ ಕರಿತೀವಿ. ಸೊ ನೀವು ಸಾಡೆ ಸಾತಿಯನ್ನು ನೋಡ್ತಾ ಇದ್ದೀರಾ. ಮತ್ತು ಗುರು ನಿಮ್ಮ ಎರಡನೇ ಮನೆಯಲ್ಲಿರ್ತಾನೆ. ಗುರು ಎರಡನೇ ಮನೆಯಲ್ಲಿದ್ದಾಗ ನಿಮಗೆ ಗುರುಬಲ ಇದೆ. ಅದು ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಇರುತ್ತೆ. ಆ ನಂತರ ನಿಮಗೆ ಗುರುಬಲ ಇರೋದಿಲ್ಲ. ರಾಹು ನಿಮ್ಮ ಒಂದನೇ ಮನೆಯಲ್ಲಿರ್ತಾನೆ. ಸೊ ಕೋಪನ ನೀವು ಕಮ್ಮಿ ಮಾಡ್ಕೋಬೇಕು, ಇಲ್ಲಾಂದ್ರೆ ಎಕ್ಸ್ಪ್ಲೋಸಿವ್ ಆಗಿ ಬಿಹೇವ್ ಮಾಡಿ ತುಂಬ ತೊಂದರೆಗೀಡಾಗ್ತೀರಾ. ಏಳನೇ ಮನೆಯಲ್ಲಿ ಕೇತು, ಬಿಸ್ನೆಸ್ ಅಲ್ಲಿ ಸ್ವಲ್ಪ ಡಿಟ್ಯಾಚ್ಮೆಂಟು, ಒಂದು ಡಿಸಪಾಯಿಂಟ್ಮೆಂಟು ಎಲ್ಲ ಫೀಲ್ ಆಗೋ ಚಾನ್ಸಸ್ ಇದೆ. ಈ ಎಲ್ಲ ದೊಡ್ಡ ಗ್ರಹಗಳ ಗ್ರಹಚಾರದ ಫಲ ತಿಳ್ಕೋಬೇಕು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಯರ್ಲಿ ಪ್ರೆಡಿಕ್ಷನ್ಸ್ ವಿಡಿಯೋನ ನೋಡಿ, ಅದರಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ನು ನೆಕ್ಸ್ಟು ತಿಂಗಳಿನ ಶುಭ ದಿನಗಳು, ಅದೃಷ್ಟದ ದಿನಗಳು ಯಾವುದು ಅಂತ ಹೇಳೋದಾದ್ರೆ ಹತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಹದಿನೈದು, ಹದಿನೇಳರಿಂದ ಹದಿನೇಳು, ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು, ಇಪ್ಪತ್ತೇಳರಿಂದ ಮೂವತ್ತು. ಈ ದಿನಗಳಲ್ಲಿ ನಿಮ್ಮ ಮೈಂಡ್ ತುಂಬ ಕಾಮ್ ಆಗಿರುತ್ತೆ, ನಿಮಗೆ ಇಂಟ್ರೆಸ್ಟ್ ಇರುತ್ತೆ, ಫೋಕಸ್ ಇರುತ್ತೆ, ಯಾವುದೇ ರೀತಿ ಸ್ಟ್ರೆಸ್ ಅನ್ಸಲ್ಲ. ಸೊ ನೀವು ಯಾವುದೇ ಕಾರ್ಯಗಳನ್ನ ಮಾಡಬೇಕು ಅಂತಂದ್ರೂ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ನ ನೀವು ಕೊಡ್ತೀರಿ. ಆ ಕಾರಣದಿಂದ ಚಂದ್ರನ ಗೋಚಾರ ನಮಗೆ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಈ ಒಂದು ಅವನು ಮೂರು ದಿನಕ್ಕೊಂದ್ಸಾರಿ ಚೇಂಜ್ ಮಾಡಿದ್ರು ಈ ಕಾರಣಕ್ಕಾಗೇನೆ ಅವನು ಗೋಚಾರದಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ನೋಡ್ಕೊ. ಇನ್ನು ತಿಂಗಳಿನಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ದಿನಗಳು ಯಾವುದು ಅಂತಂದ್ರೆ ಎರಡರಿಂದ ಐದು, ಐದರಿಂದ ಏಳು, ಏಳರಿಂದ ಹತ್ತು, ಹದಿನೈದರಿಂದ ಹದಿನೇಳು, ಹತ್ತೊಂಬತ್ತರಿಂದ ಇಪ್ಪತ್ತೊಂದು, ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು, ಇಪ್ಪತ್ತೈದರಿಂದ ಇಪ್ಪತ್ತೇಳು, ಮೂವತ್ತರಿಂದ ಒಂದನೇ ತಾರೀಕು. ಇಷ್ಟು ಮೀನರಾಶಿಯ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ತಿಂಗಳ ಭವಿಷ್ಯ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐವತ್ತರಿಂದ ಅರವತ್ತು ಸಾವಿರ ಜನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ತುಂಬ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೂ ಇನ್ನಷ್ಟು ವಿಡಿಯೋ ಮಾಡೋ ಅಂತ ಎಂತೂಸಿಯಾಸಮ್ ಬರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಜನ್ಮ ಜಾತಕ ಚೆಕ್ ಮಾಡಿಸ್ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಅಥವಾ ಇಮೇಲ್ I ಡಿಯಿಂದ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.